ಇನ್ನು ಚುನಾವಣಾ ಬಾಂಡ್ಗಳ ಬಗ್ಗೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ದೇಶಕ್ಕೆ ಉತ್ತರವನ್ನು ಕೊಡಬೇಕು. ಕರ್ನಾಟಕ ಬಿಜೆಪಿಯ ಎಲ್ಲ ಅಭ್ಯರ್ಥಿಗಳು ಕೂಡ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಈ ಬಗ್ಗೆ ಉತ್ತರ ಕೊಡಬೇಕು. ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. 20,000ಕ್ಕಿಂತ ಹೆಚ್ಚು ದೇಣಿಗೆ ಕೊಟ್ಟವರ ವಿವರ ಬಹಿರಂಗ ಮಾಡಬೇಕಾಗಿತ್ತು. ಯಾರ್ಯಾರು 20,000ಕ್ಕಿಂತ ಹೆಚ್ಚು ದೇಣಿಗೆ ಕೊಟ್ಟಿದ್ದಾರೆ ಅಂಥವರ ವಿವರಗಳನ್ನು ಬಹಿರಂಗ ಮಾಡಬೇಕಾಗಿತ್ತು. 10 ದಿನ ಮಾತ್ರ ಎಲೆಕ್ಟೋರಲ್ ಬಾಂಡ್ ಓಪನ್ ಇರುತ್ತೆ. ಚುನಾವಣಾ ಬಾಂಡ್ನಲ್ಲಿ ಸಾಕಷ್ಟು ಹಗರಣ ಕೂಡ ಆಗಿದೆ. ಕಾಮನ್ ಮ್ಯಾನ್ ತೆರಿಗೆ ವಿಳಂಬವನ್ನ ಮಾಡಿದ್ದೇ ಆದರೆ ಆ ಸಂದರ್ಭದಲ್ಲಿ ಅವರಿಗೆ ದಂಡ ಹಾಕ್ತಾರೆ. ಸಾಮಾನ್ಯ ಜನರು ತೆರಿಗೆ ಕಟ್ಟದೇ ಇದ್ದಾಗ ಅವರಿಗೆ ದಂಡ ಹಾಕ್ತಾರೆ. ಆದರೆ 15,000 ಕೋಟಿ ದೇಣಿಗೆ ತೆಗೆದುಕೊಂಡವರ ಕೊಟ್ಟವರ ವಿವರ ಯಾವುದು ಕೂಡ ಕೊಟ್ಟಿಲ್ಲ. ಈ ಬಗ್ಗೆ ದಯವಿಟ್ಟು ಉತ್ತರ ಕೊಡಿ ಅಂತ ಶಾಸಕ ಪ್ರದೀಪ್ ಈಶ್ವರ್ ವಾಗ್ದಾಳಿ ನಡೆಸಿದ್ದಾರೆ.
ಬಿಜೆಪಿಯ ಅಭ್ಯರ್ಥಿಗಳಿಗೆ ನಮ್ಮ ದೇಶದ ಫೈನಾನ್ಸ್ ಮಿನಿಸ್ಟರ್ ಆದಂಥ ಹಾನರಬಲ್ ನಿರ್ಮಲಾ ಸೀತಾರಾಮನ್ ಮೇಡಮ್ ಜಿ ಅವ್ರಿಗೆ, ಅವರಿಂದ ನಾನು ಪ್ರಾಂಪ್ಟ್ ರೆಸ್ಪಾನ್ಸ್ ಬಯಸ್ತೇನೆ. ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಚರ್ಚೆ ಆಗ್ತಿದೆ ಸರ್. ಇದಕ್ಕೆ ದಯವಿಟ್ಟು ನಮ್ಮ ರಾಜ್ಯದಿಂದ ಬಿಜೆಪಿಯಲ್ಲಿ ಸ್ಪರ್ಧಿಸೋ ಅಖಾಡದಲ್ಲಿರೋರೆಲ್ಲ ಇದನ್ನು ಉತ್ತರಿಸ್ಬೇಕು. ನಾನು ರಾಜ್ಯದ ಜನತೆಗೆ ಮನವರಿಕೆ ಮಾಡ್ಕೊಡೋಕೆ ಇಷ್ಟಪಡ್ತೀನಿ. ಎಲೆಕ್ಟ್ರೋಲ್ ಬಾಂಡ್ಸ್ ಅಂದರೆ ಬಿಜೆಪಿ ಸರ್ಕಾರ ಫೈನಾನ್ಸ್ ಆ್ಯಕ್ಟ್ ಮುಖಾಂತರ 2017ರಲ್ಲಿ ಇದನ್ನು ಪಾಸ್ ಮಾಡುತ್ತೆ. ಏನು ಸರ್ ಎಲೆಕ್ಟ್ರೋಲ್ ಬಾಂಡ್ಸ್ ಅಂದರೆ ಅನ್ನೋ ಪ್ರಶ್ನೆ ಕಾಡ್ಬೋದು. ಒಂದು ಪೊಲಿಟಿಕಲ್ ಪಾರ್ಟಿಗೆ ವ್ಯಕ್ತಿ ಆಗಲಿ ಕಂಪನಿ ಆಗಲಿ ದೇಣಿಗೆಯನ್ನು ಕೊಡ್ಬೋದು. ಆದರೆ ಯಾಕೆ ಇವತ್ತು ಎಲೆಕ್ಟ್ರೋಲ್ ಬಾಂಡ್ ಆರೋಪ ಬಿಜೆಪಿ ಮೇಲೆ ಬರ್ತಿದೆ, ನಾವೆಲ್ಲ ಯಾಕೆ ಪ್ರಶ್ನೆ ಮಾಡ್ತಿದ್ದೀವಿ ಅಂದರೆ, ಮೊದಲೆಲ್ಲ ನೀವೊಂದು ಪೊಲಿಟಿಕಲ್ ಪಾರ್ಟಿಗೆ 20,000ಕ್ಕಿಂತ ಹೆಚ್ಚೇನಾದರೂ ಡೊನೇಷನ್ ಕೊಟ್ಟರೆ ಅದನ್ನು ಪಬ್ಲಿಕ್ ಮಾಡಬೇಕಾಗಿತ್ತು. ಆದರೆ ಈ ಬಿಜೆಪಿಯವರು 2017ರಲ್ಲಿ electoral bond act finance act ಮುಖಾಂತರ ತಂದ್ರಲ್ಲ, ಇವ್ರು ತಂದಾಗಲೇ ಅದ್ರ ಮೇಲೆ ಅನುಮಾನ ಕಾಡ್ತು. ಇವರು ಆ ಆ್ಯಕ್ಟ್ನ ಪಾಸ್ ಮಾಡೋದಕ್ಕೆ 4 ಮೇಜರ್ ಆ್ಯಕ್ಟ್ಗಳನ್ನ ಅಮೆಂಡ್ ಮಾಡ್ತಾರೆ. Representation of people act 1951 ಅಂತ, Companies Act 2013, Income Tax Act 1961, Foreign Contribution Regulation Act 2010. ಈ 4 ಆ್ಯಕ್ಟನ್ನ ಅಮೆಂಡ್ ಮಾಡಿ ಇದನ್ನು ಜಾರಿಗೆ ತರ್ಕ. ದಯವಿಟ್ಟು ಎಲೆಕ್ಟ್ರೋಲ್ ಬಾಂಡ್ಸ್ ಬಗ್ಗೆ ಸಂಸದ ಅಭ್ಯರ್ಥಿಗಳನ್ನ ಆನ್ಸರ್ ಕೇಳಿ. ಇವತ್ತು ನಮ್ಮ ಕಾಂಗ್ರೆಸ್ ಅಕೌಂಟ್ನ ಕ್ಲೋಸ್ ಮಾಡ್ತಾರೆ, 6,000 ಕೋಟಿಗೂ ಹೆಚ್ಚುಗೆ ಲೆಕ್ಕನೇ ಕೊಡಲ್ಲ. ನಾನು ಹೇಳೋದು, ಇವತ್ತು ನೀವೋ ನಾನು 1 ರೂಪಾಯಿ ಸಂಪಾದಿಸಿದ್ರೆ ಅದಕ್ಕೆ ಸೋರ್ಸ್ ಹೇಳಲಿಲ್ಲ ಅಂದರೆ IT ಅವ್ರು ಸುಮ್ಮನೆ ಇರ್ತಾರಾ, ED ಅವ್ರು ಸುಮ್ಮನೆ ಇರ್ತಾರಾ? ಆದರೆ ಒಂದು ಪೊಲಿಟಿಕಲ್ ಪಾರ್ಟಿಗೆ 7 ನ್ಯಾಷನಲ್ ಪಾರ್ಟೀಸ್, 24 ರೀಜನಲ್ ಪಾರ್ಟೀಸ್ 15,000 ಕೋಟಿ ತಗೊಂಡಿದೆ ದಾನ. ಅಂದರೆ ಅವ್ರ ಹೆಸರು ಹೇಳಲ್ವಂತೆ, ಅವ್ರ ಐಡೆಂಟಿಟಿನೂ ಡಿಸ್ಕ್ಲೋಸ್ ಮಾಡಲ್ವಂತೆ. ಇದರಿಂದ ಯೋಚನೆ ಮಾಡಿ.